ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಷಷ್ಠಗ್ರಹ ಕೂಟ ಮಾರ್ಚ್ 28ರಂದು ಮೀನರಾಶಿಯಲ್ಲಿ 6 ಪ್ರಧಾನ ಗ್ರಹಗಳು ಯುತಿಯಾಗ್ತಾ ಇದೆ. ಅಂದ್ರೆ ಒಂದೇ ಕಡೆ ಬಂದು ಒಂದು ಗ್ರಹ ಕೂಟವನ್ನ ನಿರ್ಮಾಣ ಮಾಡ್ತಾ ಇದೆ. ಅದರಲ್ಲಿ ಅಂದ್ರೆ ಒಂದೇ ಮನೆಯಲ್ಲಿ ಕೆಲವು ಗ್ರಹಗಳು ಇರುವುದರಿಂದ ದ್ವಾದಶ ರಾಶಿಗಳಿಗೆ ಸಾಕಷ್ಟು ಪ್ರಭಾವ ಅನ್ನೋದು ಇರುತ್ತೆ. ಯಾವ ರೀತಿ ಪರಿಣಾಮಗಳು ಇರುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಶನಿ ರಾಹು ಆಗಿರಲಿ, ಇಲ್ಲ ಶನಿ ರವಿ, ಇವರಿಬ್ಬರೂ ಕೂಡ ಒಂದೇ ಮನೆಯಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಕೆಲವು ಫಲಿತಗಳು ಅನುಭವಕ್ಕೆ ಬರುತ್ತೆ. ಅದು ಸ್ವಲ್ಪ ಜನಕ್ಕೆ ಅನುಕೂಲತೆವಾಗಿದ್ದರೆ ಸ್ವಲ್ಪ ರಾಶಿಗಳಿಗೆ ಪ್ರತಿಕೂಲವಂತ ಆದಂತಹ ಫಲಗಳನ್ನು ಕೊಡೋದಕ್ಕೆ ಅವಕಾಶವಿರುತ್ತೆ. ಮುಖ್ಯವಾಗಿ ಈ ದಿನ ನಾವು ಮಿಥುನ ರಾಶಿ ಜಾತಕರಿಗೆ ಈ ಶನಿ ಮತ್ತು ರವಿ ಇವರಿಬ್ಬರು ತಂದೆ ಮತ್ತು ಮಗ ಆಗಿರ್ತಾರೆ. ಆದ್ರೆ ಒಂದೇ ಮನೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವಷ್ಟು ಪ್ರಭಾವಗಳನ್ನ, ಪ್ರತಿಕೂಲ ಪ್ರಭಾವಗಳನ್ನ ಕೊಡುವುದಕ್ಕೆ ಸಾಧ್ಯವಾಗುತ್ತೆ, ಅನುಕೂಲವಾಗುತ್ತೆ. ಯಾಕಂದ್ರೆ ಎರಡೂ ಪ್ರಭಾವ ಗ್ರಹಗಳಲ್ಲಿ ಉತ್ತಮ ಗ್ರಹಗಳು ಮತ್ತು ಜಾಸ್ತಿ ಪ್ರಭಾವವನ್ನು ಬೀರಿಸುವಂತಹ ಗ್ರಹಗಳು. ರವಿ ಅಧಿಕಾರಕ್ಕೆ, ಕುಟುಂಬಕ್ಕೆ, ಆರೋಗ್ಯಕ್ಕೆ ಅಧಿಪತಿಯಾಗಿದ್ರೆ ಶನಿ ಕರ್ಮಕಾರಕ ಆಗಿರ್ತಾನೆ. ನಾವು ಮಾಡುವಂತಹ ಕರ್ಮ ಫಲಗಳೇನಿದ್ರು, ನಾವು ಮಾಡುವಂತಹ ಧರ್ಮ, ನ್ಯಾಯ ಮತ್ತು ನೀತಿ ಅಂತಹ ಕರ್ಮಗಳಿಗೆ ಒಳ್ಳೆಯ ಫಲಗಳನ್ನು ಕೊಡುತ್ತಾ, ಮತ್ತು ಕೆಟ್ಟ ಅಭ್ಯಾಸಗಳು, ಕೆಟ್ಟ ವ್ಯಸನಗಳು, ಕೆಟ್ಟ ಸಹವಾಸಗಳು, ಕೆಟ್ಟ ದಾರಿಗಳು ಏನಾದರೂ ನಮ್ಮ ಜೀವನದಲ್ಲಿ ನಾವು ಅವಲಂಬನೆ ಮಾಡಿದ್ರೆ ಅದಕ್ಕೆ ತಕ್ಕಂತೆ ಫಲಗಳನ್ನ ಶನಿ ಕೊಡೋದಕ್ಕೆ ಕಾದ್ಕೊಂಡು ಕೂದಿರ್ತಾನೆ. ಈ ವರ್ಷ ಅದೇ ಶನಿ ಮತ್ತು ರವಿ ಇವರಿಬ್ಬರೂ ಕೂಡ ಒಂದೇ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ಶನಿ ರವಿ ಯುತಿಯಿಂದ, ಅಂದ್ರೆ ಇವರಿಬ್ಬರ ಒಂದೇ ರಾಶಿಯಲ್ಲಿ ಇವರಿಬ್ಬರು ಇರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಯಾವ ಫಲಗಳು ಬರುತ್ತೆ ಅಂತ ಅನ್ನೋ ವಿಷಯನ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಮತ್ತೊಂದು ರಾಶಿ ಕಟಕ ರಾಶಿಯವರಿಗೆ ಈ ಶನಿ ಮತ್ತು ರವಿ ಇರುವಂತಹ ಕಾರಣ ಸಂದರ್ಭದಲ್ಲಿ ಯಾವ ರೀತಿ ಫಲಗಳು ಇವರಿಗೆ ಆಗುತ್ತೆ ಅನ್ನೋದನ್ನ ಹೇಳೋಣ. ಮುಖ್ಯವಾಗಿ ಶನಿ ರವಿ ಇರುವಂತಹ ಸಂದರ್ಭಗಳಲ್ಲಿ ಕಟಕ ರಾಶಿಯವರಿಗೆ, ಚಂದ್ರ ಅಧಿಪತಿಯಾಗಿರುವಂತಹ ಕಟಕ ರಾಶಿಯವರಿಗೆ ಇವರಿಗೆ ಸಾಕಷ್ಟು ಪ್ರಯತ್ನಗಳು, ಅಂದ್ರೆ ಉದ್ಯೋಗ ವಿಷಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ತುಂಬಾ ಸಾಕಷ್ಟು ಅವಕಾಶಗಳು ಹುಡುಕುತ್ತಾ ಬರುತ್ತೆ. ಆದ್ರೆ ಅಟೆಂಡ್ ಮಾಡೋಣ ಅನ್ನುವಂತಹ ಒಂದು ಆಸಕ್ತಿ ಇರಲ್ಲ, ಸಂತೃಪ್ತಿ ಇರಲ್ಲ. ಯಾಕೆ ಜಾಬ್ ಮಾಡೋದು ಯಾಕೆ ಅನ್ನುವಂತಹ ಒಂದು ನಿರುತ್ಸಾಹದಿಂದ ಇರ್ತೀರ. ತುಂಬಾ ಚಾನ್ಸಸ್ ಬರುತ್ತೆ. ಇವಾಗ ಇರುವಂತಹ ಉದ್ಯೋಗಕ್ಕಿನ್ನ ಉತ್ತಮ ಮಟ್ಟದಲ್ಲಿ ವೇತನ, ಉತ್ತಮ ಸಂಸ್ಥೆಯಲ್ಲಿ ಒಳ್ಳೆ ಒಳ್ಳೆ ಚಾನ್ಸಸ್ ಬರುತ್ತೆ. ಆದ್ರೆ ಇಂಟ್ರೆಸ್ಟ್ ಇರಲ್ಲ.
ವಿದೇಶಗಳಿಂದ ನಿಮ್ಗಿರುವಂತಹ ಅನುಭವಕ್ಕೆ, ವಿದ್ಯಾರ್ಹತೆಗೆ, ನಿಮಗಿರುವಂತಹ ಟ್ಯಾಲೆಂಟ್ಗೆ, ಪ್ರತಿಭೆಗೆ ಈ ವಿದೇಶಗಳಿಂದ ಉದ್ಯೋಗ ಅವಕಾಶಗಳು ಬರುತ್ತೆ. ಆದ್ರೆ ಹೋಗೋದಕ್ಕೆ ಮನಸ್ಸಿರಲ್ಲ. ಇಲ್ಲಿ ತುಂಬಾ ಕಮಿಟ್ಮೆಂಟ್ಗಳು ಮಾಡ್ಕೊಂಡಿರ್ತಾರ, ಫ್ಯಾಮಿಲಿ ಇಶ್ಯೂಸ್ ಆಗಿರಲಿ, ಇನ್ನೊಂದಾಗಿರಲಿ. ಈ ರೀತಿ ಬಂದಿರುವಂತಹ ಅವಕಾಶಗಳನ್ನ ಮಿಸ್ ಮಾಡ್ಕೊಳ್ತೀರಾ, ಬಂದಿರುವಂತಹ ಅವಕಾಶಗಳನ್ನ ಕೈ ಬಿಡ್ತೀರಾ, ಹೋಗದೇ ಇರುವಂತಹ ಪರಿಸ್ಥಿತಿ ಬರುತ್ತೆ, ಹೋಗೋಕ್ಕಾಗಲ್ಲ, ಒಂಥರ ಮನಸ್ಸು ನಿಮಗೆ ಅನುಕೂಲ ಮಾಡಲ್ಲ. ಚಂದ್ರಕಾರಕನಾಗಿರುವಂತಹ ಕಾರಣದಿಂದ ಕಟಕ ಮನಸ್ಸಿಗೆ ಸ್ವಲ್ಪ ಈ ರೀತಿ ಅವಕಾಶಗಳು ಬಂದ್ರೂ, ಆಸೆಗಳು ತೋರಿಸಿದ್ರು ಹೋಗ್ಬೇಕು ಅನ್ನುವಂತಹ ಆಸಕ್ತಿ ಆಗಿರಲಿ, ಇಷ್ಟ ಆಗಿರಲಿ ನಿಮಗೆ ಇರಲ್ಲ. ಯಾವ್ದೋ ಒಂದ್ ರೀಸನ್ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡೋದು, ಇಲ್ಲ ನಿಮಗ್ ನೀವೇ ಪೋಸ್ಟ್ಪೋನ್ ಮಾಡ್ಕೊಳ್ಳೋದು, ಈ ರೀತಿ ವೈಮನಸ್ಕರಾಗಿರ್ತೀರ. ಅದ್ರ ಬಗ್ಗೆ ಆಸಕ್ತಿ ಅನ್ನೋದೇ ಇರಲ್ಲ. ಅಥವಾ ನಿಮ್ಗೆ ಹೋಗ್ಬೇಕು ಅಂತ ಮನಸ್ಸಿದ್ರೂನು, ಅರ್ಧ ಮನಸ್ಸಿಂದ ಏನಾದ್ರೂ ಒಪ್ಕೊಂಡ್ರು ಯಾವ್ದೋ ಒಂದು ಆತಂಕ ಬಂದು ಆ ಅವಕಾಶಕ್ಕೆ ಹೋಗ್ಬೇಕಾಗಿರುವಂತಹ ಸಂದರ್ಭಗಳಲ್ಲಿ ನಿಂತು ಹೋಗುವುದು ಅನ್ನುವಂತಹ ಸಂದರ್ಭಗಳು ಈ ಕಟಕ ರಾಶಿಯವರಿಗೆ ಬರುತ್ತೆ. ಅದಕ್ಕಾಗಿ ಮನಸ್ಸಲ್ಲಿ ಒಂದು ದೃಢ ನಿಶ್ಚಯ, ಸ್ಥಿರ ನಿರ್ಣಯಗಳಲ್ಲಿ ನಿರ್ಧಾರಗಳಲ್ಲಿ ತಗೊಳ್ಳುವಾಗ್ಲಿ ಯೋಚನೆ ಮಾಡಿ, ಈ ಬಂದಿರುವಂತಹ ಅವಕಾಶದಿಂದ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆಯಾ, ನಮ್ಮ ಕೀರ್ತಿ, ಗೌರವ, ಹಣಕಾಸಿನ ವ್ಯವಸ್ಥೆಯಲ್ಲಿ ತುಂಬಾ ಬದಲಾವಣೆಗಳಾಗ್ತಾ ಇದೆಯಾ, ಒಂದು ಯೋಚನೆ ಮಾಡಿ. ಇಲ್ಲ ನಿಮ್ಗೆ ಗೊತ್ತಿಲ್ಲದಿದ್ರೆ ನಿಮ್ಮ ಆಪ್ತರೊಂದಿಗೆ ಅಥವಾ ಹಿರಿಯರೊಂದಿಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ನಿರ್ಧಾರಗಳನ್ನು ತಗೊಳ್ಳಿ. ನೀವು ಬಂದಿರುವಂತಹ ಅವಕಾಶವನ್ನ ನೀವು ಕೈಯಾರ ಮಿಸ್ ಮಾಡ್ಕೊಳ್ಳೋಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನ ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಾಪಾರಸ್ಥರಿಗೆ ಸ್ವಲ್ಪ ಆತಂಕಗಳಿರುತ್ತೆ. ಅವ್ರ ಹತ್ರ ಯಾರು ಕೆಲಸ ಮಾಡ್ತಾ ಇರ್ತಾರೋ ಅನಾವಶ್ಯಕವಾಗಿ ಜಗಳಗಳು ಬರ್ತಾ ಇರುತ್ತೆ. ಟೈಮ್ಗೆ ಕೊಟ್ಟಿರುವಂತಹ ಕೆಲಸ ಮಾಡಲ್ಲ, ಟೈಮ್ಗೆ ಕೊಟ್ಟಿರುವಂತಹ ಡೆಲಿವರಿ ಮಾಡಲ್ಲ, ಏನೋ ಒಂದು ರೀಸನ್ ಹೇಳ್ಬಿಟ್ಟು ಲೀವ್ಗಳು ಹಾಕೋದು, ಅನಾವಶ್ಯಕವಾಗಿ ಸುಮ್ಮನೆ ಕೆಲಸದಲ್ಲಿ ಬೇಜವಾಬ್ದಾರಿ, ಅದನ್ನು ನೋಡಿ ನಿಮ್ಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಸ್ವಲ್ಪ ಅವರ ಸಹಕಾರವು ಸಿಗೋದ್ರಲ್ಲಿ ಸ್ವಲ್ಪ ನಷ್ಟ ಬರೋ, ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟ ಬರೋದಕ್ಕೆ ಆಗುತ್ತೆ. ಇನ್ನ ವ್ಯಾಪಾರ ವ್ಯವಹಾರಗಳು ನೀವು ಏನಾದ್ರೂ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಒಂದು ರಾ ಮೆಟೀರಿಯಲ್ ಆಗಿರ್ಲಿ, ಪ್ರಾಡಕ್ಟ್ಸ್ ಆಗಿರ್ಲಿ, ಮಾರ್ಕೆಟ್ ಅಲ್ಲಿರುವಂತಹ ರೇಟ್ಗನ್ನ ಅಂದ್ರೆ ಮುಂದಿನ ದಿನಗಳಲ್ಲಿ ಜಾಸ್ತಿ ರೇಟ್ ಬರ್ಬೋದು ಅಂತ ಹೇಳ್ಬಿಟ್ಟು ನೀವು ಒಂದು ಕೆಲವು ಈ ತಪ್ಪಾಗಿರುವಂತಹ ಕೆಟ್ಟ ನಿರ್ಣಯಗಳು, ನಿರ್ಧಾರಗಳು ತಗೊಂಡು ಅಧಿಕ ಮೊತ್ತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಈಗ ಡಿಮ್ಯಾಂಡೇ ಇರಲ್ಲ ಅಂತಹ ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ವ್ಯಾಪಾರದಲ್ಲಿ ಅನುಕೂಲ ಇರುತ್ತೆ. ಅದರಿಂದಾನು ಸ್ವಲ್ಪ ಬರುವಂತಹ ದಿನಗಳಲ್ಲಿ ಸಮಸ್ಯೆಗಳು ಇರಬಹುದು. ವ್ಯವಸಾಯ ಕ್ಷೇತ್ರದಲ್ಲಿ ಕೃಷಿ ಮಾಡುವಂತಹ ರೈತರಿಗೆ, ಇನ್ನು ಏನಾದ್ರೂ ನಿಮ್ಮ ಬಿಸ್ನೆಸ್ನ ವಿಸ್ತರಣೆ ಮಾಡಬೇಕು, ವ್ಯಾಪಾರವನ್ನು ವಿಸ್ತರಣೆ ಮಾಡಬೇಕು, ಹೊಸ ಕಾಂಟ್ರಾಕ್ಟ್ಗಳು, ಹೊಸ ಒಪ್ಪಂದಗಳು ಮಾಡ್ಕೊಂತಹ ವಿಷಯಗಳಲ್ಲಿ ನಿಮಗೆ ನಷ್ಟ ಆಗುವಂತಹ ಸಾಧ್ಯತೆಗಳು ಈ ಅವಧಿಯಲ್ಲಿ ಕಾಣಿಸ್ತಾ ಇರುತ್ತೆ. ಹೊಸ ಹೂಡಿಕೆಗಳು ಮಾಡಿ ವ್ಯಾಪಾರವನ್ನು ಅಭಿವೃದ್ಧಿ ಮಾಡಬಹುದಾ ಅಂತ ಏನಾದ್ರೂ ಯೋಚನೆ ಮಾಡ್ತಾ ಇರುವಂತವ್ರಿಗೆ ಸ್ವಲ್ಪ ಸಮಯ ಕಾದು ನೋಡ್ಬೇಕಾಗಿರುತ್ತೆ. ಇದು ಅಷ್ಟೊಂದು ಒಳ್ಳೆಯ ಸಮಯ ಆಗಿರೋಲ್ಲ. ನೋಡಿ, ಈಗ ನಿಮಗೇನೇ ಹಣಕಾಸಿನ ಆದಾಯ ಬರ್ತಾ ಇರಲಿ, ನಿಮಗೆ ಯಾವುದೇ ಹಣದ ರೂಪದಲ್ಲಿ ನಿಮಗೆ ಆದಾಯ ಬರ್ತಾ ಇರಲಿ, ಸ್ವಲ್ಪ ಹೂಡಿಕೆ ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ನೀವೀಗ ಮಾಡ್ತಾ ಇರುವಂತಹ ಸೇವಿಂಗ್ಸ್ ಮುಂದಿನ ದಿನಗಳಲ್ಲಿ ನಿಮ್ಮ ವ್ಯಾಪಾರಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ಅನವಸರವಾದಂತಹ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡಬೇಕಾಗಿರುವಂತಹ ಜಾಸ್ತಿ ಖರ್ಚುಗಳು ಮಾಡುವಂತಹ ಅವಕಾಶಗಳಿದೆ. ಸ್ವಲ್ಪ ನೋಡಿ ಯೋಚನೆ ಮಾಡಿ ಯಾವುದಕ್ಕೆ ಖರ್ಚು ಮಾಡಬೇಕು, ಯಾವುದ್ರ ಮೇಲೆ ಖರ್ಚು ಮಾಡಬಾರ್ದು, ಇದು ಅವಶ್ಯಕತೆ ಇದೆಯಾ ಅನಾವಶ್ಯಕತೆಯಾ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿ ನೀವು ಖರ್ಚು ಮಾಡೋದ್ರಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭ ಅನ್ನೋದಿರುತ್ತೆ. ಇನ್ನ ಕೌಟುಂಬಿಕ ವಿಷಯಗಳಲ್ಲಿ ಸ್ವಲ್ಪ ಪ್ರತಿಕೂಲ ಫಲಗಳನ್ನೋದು ಕಾಣಿಸ್ತಾ ಇದೆ. ಸ್ವಲ್ಪ ಮಾನಸಿಕ ಒತ್ತಡದಲ್ಲಿ ಇರ್ತೀರಾ. ಈ ಸ್ವಲ್ಪ ಉದ್ಯೋಗಸ್ಥರಾದ್ರೆ ಸ್ವಲ್ಪ ಅಯ್ಯೋ ಒಳ್ಳೆ ಆಪರ್ಚುನಿಟಿ ಮಿಸ್ ಆಯ್ತು ಅನ್ನುವಂತಹ ಒಂದು ಡಿಸಪಾಯಿಂಟ್ಮೆಂಟ್. ವ್ಯಾಪಾರಸ್ಥರಿಗೆ ಸ್ವಲ್ಪ ಈ ರೀತಿ ಯಾವುದೇ ಕೈ ಹಿಡಿರುವಂತಹ ವ್ಯಾಪಾರದಲ್ಲಿ ಅನೇಕವಾದಂತಹ ಖರ್ಚುಗಳು ಬರುವಂತಹ ಸಾಧ್ಯತೆ. ಈ ರೀತಿ ಸ್ವಲ್ಪ ಮಾನಸಿಕ ಒತ್ತಡ ಅನ್ನೋದಿರುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಅನ್ಯೋನ್ಯತೆ ಇರೋಲ್ಲ. ವೈಮನಸ್ಕಗಳು, ವಾದೋಪವಾದಗಳು, ಅವರು ಓಕೆ ನೀವು ಮಾಡಿ ಅಂತಾರೆ, ಅವ್ರು ಮಾಡು ಅಂತಾರೆ, ನೀವು ಮಾಡಲ್ಲ ಅಂತೀರಾ, ಅವ್ರು ಮಾಡಬೇಡಿ ಅಂತ ಹೇಳ್ತಾರೆ, ನೀವು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವಾದ ವಿವಾದಗಳು ಜಾಸ್ತಿ ಆಗುವುದಕ್ಕೆ ಕಾರಣ ಇರುತ್ತೆ. ಬಂಧು ಮಿತ್ರಗಳ ಮುಖಾಂತರ ಸ್ವಲ್ಪ ವಾದೋಪವಾದಗಳು ನಡೆಯೋದಕ್ಕೆ ಮತ್ತು ಈ ಎಂಥ ಸಿಚುವೇಶನ್ ಬಂದ್ರೂ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇರಲಿ. ಸಮಸ್ಯೆಗಳು ವ್ಯಾಪಾರ ವ್ಯವಹಾರಗಳಲ್ಲಿ ಚಾಲೆಂಜಸ್ ಅನ್ನೋದು ಬರ್ತಾ ಇರುತ್ತೆ. ಅದನ್ನ ನಿಭಾಯಿಸಿ ಅದರಲ್ಲಿ ಯಶಸ್ಸು ಆಗೋದು ಹೇಗೆ ಅನ್ನೋದನ್ನ ನೀವು ಆಂತರಿಕವಾಗಿ ನಿಮ್ಮನ್ನ ನೀವು ಕ್ವಶನ್ ಮಾಡ್ಬೇಕಾಗಿರುತ್ತೆ. ಆ ಸಮಸ್ಯೆಗಳನ್ನ ತಂದು ಮನೆಯಲ್ಲಿ ಮನೆಯ ಸದಸ್ಯರ ಮೇಲೆ ನೀವು ಹಾಕೋದ್ರಿಂದ ಸಮಸ್ಯೆಗಳು ದೊಡ್ಡದಾಗುತ್ತೆ. ಕುಟುಂಬ ಈ ಟೈಮು ನಿಮ್ಮ ಸಂಸಾರ ಜೀವನವನ್ನ, ನಿಮ್ಮ ವೈವಾಹಿಕ ಜೀವನವನ್ನ ನೀವು ಕಾಪಾಡ್ಕೊಳ್ಳುವಂತಹ ಸಮಯವಾಗಿರುತ್ತೆ. ಸ್ವಲ್ಪ ಏಮಾರಿದ್ರು ಈ ಕೋಪ, ಆವೇಶ, ತಾಳ್ಮೆ ಇಲ್ದಿರೋ ಕಾರಣದಿಂದ ಸ್ವಲ್ಪ ಈ ದಂಪತಿಗಳು ದೂರ ಆಗುವಂತಹ, ನಿಮ್ಮ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಮೂಡುವಂತಹ ಸಾಧ್ಯತೆಗಳು ಬರಬಹುದು. ಆ ವಿಷಯದಿಂದ ಸ್ವಲ್ಪ ತಾಳ್ಮೆ ಇರಲಿ, ಮಾನಸಿಕವಾಗಿ ಪ್ರಶಾಂತವಾಗಿರಲಿ. ಯೋಗ, ಧ್ಯಾನ, ಜಪ, ದೈವಾರಾಧನೆ ಈ ರೀತಿ ಎಲ್ಲ ಮಾಡ್ಕೊಳ್ತಾ ನೀವು ಈ ರೀತಿ ಸಮಸ್ಯೆಗಳನ್ನ ನೀವು ಎದುರಿಸಬಹುದು.
ಮುಖ್ಯವಾಗಿ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ, ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಉಸಿರಾಟದ ತೊಂದರೆಗಳಾಗಿರಲಿ ಅಥವಾ ಈ ಶೀತ ಸಂಬಂಧಪಟ್ಟಿರುವಂತಹ ಕೆಮ್ಮು, ನೆಗಡಿ ಈ ರೀತಿ ಸಮಸ್ಯೆಗಳು ಈ ಅವಧಿಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಈ ಸಂಬಂಧಪಟ್ಟಿರುವಂತಹ ಅಂದ್ರೆ ಆಹಾರ ವ್ಯತ್ಯಯವಾಗಿರಲಿ ಅಥವಾ ನೀವು ಸ್ಮೋಕಿಂಗ್ ಆ ರೀತಿ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ದಿನಕ್ಕೆ ಮಟ್ಟಕ್ಕೆ ಕ್ವಿಟ್ ಮಾಡೋದು ಉತ್ತಮವಾಗಿರುತ್ತೆ. ಇನ್ ಕೇಸ್ ಏನಾದರೂ ಪೊಲ್ಯೂಟೆಡ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಅಥವಾ ಹಾಸ್ಪಿಟಲ್ ಮುಂತಾದಂತಹ ವಿಷಯಗಳಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮಾಸ್ಕ್ ಅನ್ನು ಧರಿಸಿ ನೀವು ನಿಮ್ಮ ವೃತ್ತಿ ವ್ಯವಹಾರಗಳನ್ನು ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಈ ವಿಷಯದಲ್ಲಿ ಸರ್ಜರಿ ಮಾಡೋದಕ್ಕೂ ಅವಕಾಶಗಳು ಬರ್ಬೋದು. ಆ ಕಾರಣದಿಂದ ಮುಂಜಾಗ್ರತೆ ಕ್ರಮಗಳನ್ನ ನೀವು ತಗೊಳ್ಬೇಕಾಗಿರುವಂತಹ ಅವಶ್ಯಕತೆ ಈ ಶನಿ ಮತ್ತು ರವಿ ಯುತಿಯಲ್ಲಿ ಕಾಣಬಹುದು. ಇನ್ನ ಯಾವ ರೀತಿ ಪರಿಹಾರಗಳು ಮಾಡ್ಕೊಂಡ್ರೆ ಸ್ವಲ್ಪ ಅನುಕೂಲವಾಗುತ್ತೆ ಅಂದ್ರೆ ಸುಲಭ ಸರಳವಾದಂತಹ ಪರಿಹಾರಗಳು ಈ ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿಸೋದ್ರಿಂದ, ಹಾಲಿನ ಅಭಿಷೇಕ ಪ್ರತಿ ಸೋಮವಾರ ನೀವು ನಿಷ್ಠೆಯಿಂದ ಸ್ವಲ್ಪ ಬ್ರಹ್ಮಚರ್ಯವನ್ನು ಪಾಠಿಸುತ್ತಾ ಈ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿಸೋದು, ಏಕಭುಕ್ತ ವ್ರತವನ್ನ ಮಾಡೋದು, ಒಂದೇ ಒಪ್ಪತ್ತು ಸೋಮವಾರದಂದು ಉಪವಾಸ ಇರೋದು, ಒಂದೊಪ್ಪತ್ತು ಊಟ ಮಾಡ್ತಾ, ಮತ್ತೆ ಈ ಸೂರ್ಯನಿಗೆ ಸಂಬಂಧಪಟ್ಟಿರುವಂತಹ ಆದಿತ್ಯ ಹೃದಯಂ ಅಂತ ಬರುತ್ತೆ, ಆ ಆದಿತ್ಯ ಹೃದಯಂನ ಪಠನೆ ಮಾಡುತ್ತಾ, ಮತ್ತು ಈ ಕೆಂಪು ಹೂವು ರೆಡ್ ಫ್ಲವರ್ಸ್ ಮತ್ತು ಕೆಂಪು ಹಣ್ಣು ಇರುವಂತಹ ಈ ದಾಳಿಂಬೆ, ಆ ಆಪಲ್ ಈ ರೀತಿ ಹಣ್ಣುಗಳಿಂದ ಸೂರ್ಯದೇವನಿಗೆ ನಿವೇದನೆ ಮಾಡುತ್ತಾ ಈ ರಾಗಿ ಪಾತ್ರೆಯಲ್ಲಿ ನೀರನ್ನು ತಗೊಂಡು ಒಂದು 3 ಬಾರಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಡುವುದರಿಂದ ನಿಮಗೆ ಈ ಸಮಸ್ಯೆಗಳಿಂದ ಆತಂಕಗಳಿಂದ ಹೊರಗಡೆ ಬರಬಹುದು. ಉತ್ತಮವಾದ ಆರೋಗ್ಯ ಸಮಸ್ಯೆಗಳಲ್ಲಾಗಿರಲಿ, ವ್ಯಾಪಾರ ವ್ಯವಹಾರಗಳಲ್ಲಾಗಿರಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲತೆ ಇರುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.